ಭಗವಂತ ಗೌತಮ Buddha ನು ಒಮ್ಮೆ ತನ್ನ ಸಂಚಾರದಲ್ಲಿ ವಾರಣಾಸಿಯ ಬಳಿಯ ಋಷಿಪತನದ ಮೃಗಾದಾವದಲ್ಲಿ ತಂಗಿದನು. ಆ ಕಾಲದಲ್ಲಿ ಸುಪ್ರಿಯ ಎಂಬ ಉಪಾಸಕನು, ಸುಪ್ರಿಯ ಎಂಬ ಉಪಾಸಿಕೆಯು ವಾರಣಾಸಿಯಲ್ಲಿದ್ದರು. ಅವರಿಬ್ಬರು ಭಗವಂತನ ಧರ್ಮದಲ್ಲಿ ಪ್ರಸನ್ನರಾಗಿ ಭಿಕ್ಷು ಸಂಘಕ್ಕೆ ದಾನ ಕೊಟ್ಟು ಪೋಷಕರಾಗಿದ್ದರು. ಒಂದು ದಿನ ಉಪಾಸಿಕೆಯಾದ ಸುಪ್ರಿಯ ಭಿಕ್ಷುಗಳು ಇದ್ದ ಆಶ್ರಮಕ್ಕೆ ಹೋಗಿ, ಪೂಜ್ಯರೇ, ರೋಗಿಗಳು ಯಾರಾದರೂ ಇದ್ದಾರೆಯೇ? ಯಾರಿಗೆ ಏನು ತರಬೇಕು ಎಂದು ಕೇಳಿದಳು. ಆ ಸಮಯದಲ್ಲಿ ಒಬ್ಬ ಭಿಕ್ಷು, ವಿರೇಚಕವನ್ನು ಕುಡಿದಿದ್ದೇನೆ, ನನಗೆ ಮಾಂಸದ ರಸ ಬೇಕಾಗಿದೆ ಎಂದು ಸುಪ್ರಿಯೆಗೆ ಹೇಳಿದ. ಅದಕ್ಕೆ ಸುಪ್ರಿಯ, ಆಗಲಿ ತರಿಸುತ್ತೇನೆ ಎಂದು ಮನೆಗೆ ಹೋಗಿ ಹೊಸ ಮಾಂಸವನ್ನು ನೋಡಿ ತರುವಂತೆ ತನ್ನ ಸೇವಕನಿಗೆ ಆಜ್ಞಾಪಿಸಿದಳು. ಆಗಲಿ ತಾಯಿ ಎಂದು ಅವನು ಸುಪ್ರಿಯ ಕೊಟ್ಟ ಆಜ್ಞೆಯ ಪ್ರಕಾರ ವಾರಣಾಸಿಯಲ್ಲೆಲ್ಲ ಹುಡುಕಿ ಹೊಸ ಮಾಂಸವನ್ನು ಕಾಣದೆ ಸುಪ್ರಿಯೆಯ ಬಳಿ ಬಂದು, ತಾಯಿ, ಹೊಸ ಮಾಂಸ ಸಿಗಲಿಲ್ಲ, ಈ ದಿನ ಶಿವನ ವಾರ, ಯಾವ ಪ್ರಾಣಿಯನ್ನು ಕೊಲ್ಲುವುದಿಲ್ಲ ಎಂದನು. ಆಗ ಸುಪ್ರಿಯ, ರೋಗಿಯಾದ ಭಿಕ್ಷುವಿಗೆ ಮಾಂಸದ ರಸ ದೊರಕದಿದ್ದರೆ ಅವನ ರೋಗ ಅಧಿಕವಾಗಬಹುದು ಅಥವಾ ಅವನು ಸಾಯಲೂಬಹುದು. ನಾನು ತರಿಸಿಕೊಡುತ್ತೇನೆ ಎಂದು ಮಾತು ಕೊಟ್ಟಿದ್ದೇನೆ, ಮಾತು ತಪ್ಪುವುದು ಸರಿಯಲ್ಲ ಎಂದು ಕಿರುಗತ್ತಿಯನ್ನು ಹಿಡಿದು ಅವಳ ತೊಡೆಯ ಮಾಂಸವನ್ನು ಕೆತ್ತಿ ತೆಗೆದಳು. ಅದನ್ನು ದಾಸಿಗೆ ಕೊಟ್ಟು, ನೋಡು ದಾಸಿ, ಈ ಮಾಂಸವನ್ನು ಬೇಯಿಸಿ ಅದರ ರಸವನ್ನು ತೆಗೆದು ಇಂತಹ ವಿಹಾರದಲ್ಲಿರುವ ಇಂತಹ ರೋಗಿಯಾದ ಭಿಕ್ಷುವಿಗೆ ಕೊಡು. ನನ್ನನ್ನು ಯಾರಾದರೂ ಕೇಳಿದರೆ ನನಗೆ ಮೈ ಸ್ವಸ್ಥವಿಲ್ಲ ಎಂದು ಹೇಳು ಎಂದು ಮೇಲು ಬಟ್ಟೆಯಿಂದ ತೊಡೆಯನ್ನು ಮುಚ್ಚಿಕೊಂಡು ಒಳಗಿನ ಕೋಣೆಗೆ ಹೋಗಿ ಮಂಚದ ಮೇಲೆ ಮಲಗಿಕೊಂಡಳು. ಉಪಾಸಕ ಮನೆಗೆ ಬಂದಾಗ ಸುಪ್ರಿಯ ಎಲ್ಲಿ ಎಂದು ದಾಸಿಯನ್ನು ಕೇಳಿದ. ಒಳಗಿನ ಕೋಣೆಯಲ್ಲಿ ಮಲಗಿದ್ದಾಳೆ ಎಂದಳು ದಾಸಿ. ಉಪಾಸಕನು ಸುಪ್ರಿಯೆಯ ಬಳಿ ಹೋಗಿ, ಏಕೆ ಮಲಗಿದ್ದೀಯೇ ಎಂದನು. ನನಗೆ ಮೈ ಸ್ವಸ್ಥವಿಲ್ಲ. ಏನು ಅಸ್ವಸ್ಥತೆ? ಆಗ ಸುಪ್ರಿಯ ತನ್ನ ಪತಿಗೆ ಎಲ್ಲ ವಿಚಾರವನ್ನು ತಿಳಿಸಿದಳು. ಉಪಾಸಕನು ಅದನ್ನು ಕೇಳಿ, ಆಹಾ, ಏನಾಶ್ಚರ್ಯ, ಏನು ಅದ್ಭುತ, ತನ್ನ ತೊಡೆಯ ಮಾಂಸವನ್ನೇ ಕೊಟ್ಟಳಲ್ಲ, ಈ ಸುಪ್ರಿಯೆಗೆ ಭಿಕ್ಷು ಸಂಘದಲ್ಲಿ ಎಷ್ಟು ಶ್ರದ್ಧೆ, ಏನು ಪ್ರಸನ್ನತೆ ಎಂದು ಹರ್ಷದಿಂದ ಉಬ್ಬಿ ಭಗವಂತನ ಬಳಿಗೆ ಹೋಗಿ, ಭಗವಾನ್, ಭಿಕ್ಷು ಸಂಘದೊಡನೆ ನಾಳೆ ನಮ್ಮಲ್ಲಿಗೆ ಊಟಕ್ಕೆ ಬರುವುದಕ್ಕೆ ನೀವು ಒಪ್ಪಬೇಕು ಎಂದು ಬೇಡಿಕೊಂಡ. ಭಗವಂತನು ಮೌನದಿಂದ ಸಮ್ಮತಿಸಿದ. ಉಪಾಸಕನು ಸಂತೋಷದಿಂದ ಭಗವಂತನಿಗೆ ವಂದಿಸಿ ಮನೆಗೆ ಹಿಂತಿರುಗಿದ. ಆ ರಾತ್ರಿ ಕಳೆಯಲು ಉಪಾಸಕನು ಸೊಗಸಾದ ಖಾದ್ಯಗಳನ್ನು ಭೋಜ್ಯಗಳನ್ನು ಸಿದ್ಧ ಮಾಡಿಕೊಂಡು, ಊಟ ಸಿದ್ಧವಾಗಿದೆ, ಸಮಯವಾಯಿತು ಭಗವಾನ್ ಎಂದು ಭಗವಂತನಿಗೆ ಸಮಯವನ್ನು ತಿಳಿಸಿದನು.
ಭಗವಂತನು ಪೂರ್ವಾಹ್ನ ಸಮಯದಲ್ಲಿ ವಸ್ತ್ರಧಾರಣ ಮಾಡಿಕೊಂಡು ಪಾತ್ರೆ ಚಿವರಗಳನ್ನು ಹಿಡಿದು ಉಪಾಸಕನ ಮನೆಗೆ ಬಂದ. ಸಿದ್ಧಗೊಳಿಸಿದ್ದ ಆಸನದಲ್ಲಿ ಭಿಕ್ಷು ಸಂಘದೊಡನೆ ಕುಳಿತ. ಉಪಾಸಕನು ಭಗವಂತನ ಹತ್ತಿರ ಬಂದು ಅಭಿವಂದಿಸಿ ಒಂದು ಕಡೆ ಕುಳಿತನು. ಆಗ ಭಗವಂತನು ಸುಪ್ರಿಯೆಯಲ್ಲಿ ಎಂದು ಕೇಳಿದ. ಅವಳಿಗೆ ಮೈ ಸ್ವಸ್ಥವಿಲ್ಲ ಭಗವಾನ್. ಆದರೂ ಬರಲಿ. ಅವಳು ಬರಲಾರಳು ಭಗವಾನ್. ಹಾಗಾದರೆ ಹಿಡಿದೆತ್ತಿಕೊಂಡಾದರೂ ಕರೆದು ತಾ. ಉಪಾಸಕನು ಸುಪ್ರಿಯೆಯನ್ನು ಹಿಡಿದೆತ್ತುಕೊಂಡು ಕರೆದು ತಂದನು. ಭಗವಂತನು ಅವಳನ್ನು ನೋಡಿದೊಡನೆಯೇ ಆ ಮಹಾಗಾಯ ವಾಸಿಯಾಯಿತು. ಹೊಸ ಚರ್ಮ, ಹೊಸ ರೋಮ ಹುಟ್ಟಿಕೊಂಡಿತು. ಆಗ ಉಪಾಸಕ ಮತ್ತು ಸುಪ್ರಿಯ, ಆಹಾ, ಏನಾಶ್ಚರ್ಯ, ಎಂಥ ಅದ್ಭುತ, ತಥಾಗತನ ಮಹಾಶಕ್ತಿ ಏನು! ಭಗವಂತನು ಅವಳನ್ನು ನೋಡಿದೊಡನೆಯೇ ಆ ಮಹಾಗಾಯ ವಾಸಿಯಾಯಿತು, ಹೊಸ ಚರ್ಮ, ಹೊಸ ರೋಮ ಹುಟ್ಟಿತು ಎಂದು ಸಂತೋಷಪಟ್ಟರು. ಬುದ್ಧನೇ ಮೊದಲಾದ ಭಿಕ್ಷು ಸಂಘಕ್ಕೆ ಸೊಗಸಾದ ಖಾದ್ಯ ಭೋಜನಗಳನ್ನು ತಾವೇ ಕೈಯಾರೆ ನೀಡಿ ತೃಪ್ತಿಪಡಿಸಿ ಭಗವಂತನು ಊಟ ಮಾಡಿ ಒಂದು ಕಡೆ ಕುಳಿತರು. ನಂತರ ಬುದ್ಧನು ಧರ್ಮದ ಮಾತನ್ನಾಡಿ ಅವರಿಗೆ ಧರ್ಮವನ್ನು ತೋರಿಸಿ ಅವರಿಗೆ ಆಶೀರ್ವದಿಸಿ ಅಲ್ಲಿಂದ ಹೊರಟನು. ಇದೇ ಕಾರಣಕ್ಕಾಗಿ ಆ ಸಂದರ್ಭದಲ್ಲೇ ಭಗವಂತನು ಭಿಕ್ಷುಗಳನ್ನು ಹತ್ತಿರಕ್ಕೆ ಕರೆದು, ಭಿಕ್ಷುಗಳೇ, ಉಪಾಸಿಕೆಯಾದ ಸುಪ್ರಿಯೆಯ ಬಳಿ ಮಾಂಸ ಕೇಳಿಕೊಂಡವರು ಯಾರು ಎಂದು ಕೇಳಿದ. ನಾನೇ ಕೇಳಿಕೊಂಡೆ ಭಗವಾನ್ ಎಂದು ಆ ಭಿಕ್ಷು ಹೇಳಿದ. ಅದನ್ನು ನಿನಗೆ ತಂದುಕೊಟ್ಟರೆ ಭಿಕ್ಷು? ತಂದುಕೊಟ್ಟರು ಭಗವಾನ್. ನೀನು ತಿಂದೆಯ ಭಿಕ್ಷು? ತಿಂದೆ ಭಗವಾನ್. ಅದು ಏನೆಂದು ವಿಚಾರಿಸಿ ನೋಡಿದೆಯಾ? ನೋಡಲಿಲ್ಲ ಭಗವಾನ್. ಈ ಮಾತು ಕೇಳಿ ಭಗವಂತನಾದ ಬುದ್ಧನು, ಮೂಢ, ನೋಡದೆಯೇ ಮಾಂಸವನ್ನು ಹೇಗೆ ತಿಂದೆ? ಮೂಢ, ನೀನು ತಿಂದಿದ್ದು ಮನುಷ್ಯ ಮಾಂಸ. ಪ್ರಸನ್ನರಾಗದವರೂ ಸಹ ಇದರಿಂದ ಪ್ರಸನ್ನರಾಗುವುದಿಲ್ಲ ಎಂದು ತೀಕ್ಷ್ಣವಾಗಿ ನುಡಿದರು. ಅನಂತರ Buddha ಭಿಕ್ಷುಗಳನ್ನು ಕರೆದು, ಭಿಕ್ಷುಗಳೇ, ಧರ್ಮದಲ್ಲಿ ಶ್ರದ್ಧೆ ಭಕ್ತಿಯುಳ್ಳ ಕೆಲವರೂ ಇದ್ದಾರೆ. ಅವರು ತಮ್ಮ ದೇಹದ ಮಾಂಸವನ್ನಾದರೂ ಕೊಟ್ಟು ಬಿಡುತ್ತಾರೆ. ಭಿಕ್ಷುಗಳೇ, ಮನುಷ್ಯ ಮಾಂಸ ತಿನ್ನತಕ್ಕದಲ್ಲ, ಹಾಗೆ ವಿಚಾರಿಸದೆ ಯಾವುದೇ ಕೆಲಸವನ್ನು ಮಾಡಬೇಡಿ ಎಂದು ಬೋಧಿಸಿದರು. ಪ್ರೀತಿಯ ಬಂಧುಗಳೇ, ಗೌತಮ ಬುದ್ಧರ ಈ ಕಥೆಯಿಂದ ಏನೇನು ಅರ್ಥ ಮಾಡ್ಕೊಂಡ್ರಿ? ವಿವರಿಸ್ತೀನಿ. ಅದಕ್ಕೂ ಮೊದಲು Buddha spirituality for leadership and success ಅನ್ನೋ ಪುಸ್ತಕ ಈಗ KuKuFM ಆ್ಯಪ್ನಲ್ಲಿ ಕನ್ನಡದಲ್ಲೇ ಕೇಳಬಹುದು. ನಮ್ಮಲ್ಲಿ ಬಹಳಷ್ಟು ಜನರಿಗೆ ಪುಸ್ತಕಗಳನ್ನು ಓದಬೇಕು, ಹೊಸ ವಿಚಾರ ತಿಳ್ಕೋಬೇಕು ಅಂತ ಆಸೆ ಇರುತ್ತೆ. ಅವರಿಗಾಗಿಯೇ KuKuFM ಆ್ಯಪ್. ಉದಾಹರಣೆಗೆ ಇತ್ತೀಚೆಗೆ ಬಹಳ ಜನರ ಮೆಚ್ಚುಗೆ ಪಡೆದಿರೋ Rich Dad Poor Dad, Ikigai, Psychology of Money, ಹೀಗೆ ಹಲವು ಪುಸ್ತಕಗಳನ್ನು ಓದೋಕೆ ನಿಮಗೆ ಸಮಯ ಇಲ್ಲ ಅಂದರೆ ನೀವು ನಿಮ್ಮ ಕೆಲಸ ಮಾಡ್ತಾನೆ ಆ ಪುಸ್ತಕಗಳನ್ನು ಕೇಳಬಹುದು.
ಕೆಲವರಿಗೆ ಓದೋದಕ್ಕಿಂತ ಕೇಳೋದೇ ಇಷ್ಟವಾಗಿರುತ್ತೆ. ಜೀವನಕ್ಕೆ ಉಪಯೋಗ ಆಗೋ ಬಹಳಷ್ಟು ಪುಸ್ತಕಗಳನ್ನ ನೀವು ಕನ್ನಡದಲ್ಲೇ ಕೇಳಬಹುದು. ಒಂದು ಸಾವಿರ ಗಂಟೆಗೂ ಅಧಿಕ ಕಂಟೆಂಟ್ ಇರೋ ಈ ಆ್ಯಪ್ನ ನೀವು ಟ್ರಾವೆಲ್ ಮಾಡ್ತಾ ಅಥವಾ ಬೇರೆ ಕೆಲಸ ಮಾಡ್ತಾ ಬಳಸಬಹುದು. ಈ ಆ್ಯಪ್ಗೆ ಪ್ಲೇಸ್ಟೋರ್ ಮತ್ತು ಆ್ಯಪ್ ಸ್ಟೋರ್ನಲ್ಲಿ ಫೋರ್ ಪಾಯಿಂಟ್ ಫೈವ್ ರೇಟಿಂಗ್ ಇದೆ. ಇದರ subscription charge three ninety nine. ಆದರೆ ನಮ್ಮ Echo Kannada ಕುಟುಂಬದವರು Echo fifty ಅನ್ನೋ ಕೂಪನ್ ಕೋಡ್ ಬಳಸಿದ್ರೆ ನಿಮಗೆ ಒನ್ ನೈಂಟಿ ನೈನ್ಗೆ ಸಿಗುತ್ತೆ. ಇದು ಮೊದಲ ಇನ್ನೂರೈವತ್ತು ಜನರಿಗೆ ಅಪ್ಲೈ ಆಗುತ್ತೆ. ಇದೊಂದು ಒಳ್ಳೆಯ ಪ್ಲಾಟ್ಫಾರ್ಮ್, ಅದಕ್ಕೆ ಹೇಳ್ತಿದ್ದೀನಿ, ಡೌನ್ಲೋಡ್ ಮಾಡ್ಕೊಳ್ಳಿ. ಲಿಂಕ್ ಡಿಸ್ಕ್ರಿಪ್ಷನ್ ಅಲ್ಲಿದೆ, ಕಮೆಂಟ್ನಲ್ಲೂ ಪಿನ್ ಮಾಡಿದ್ದೀನಿ. ಪ್ರೀತಿಯ ಬಂಧುಗಳೇ, ಈಗ ಕಥೆಯ ಮಾತನ್ನ ವಿವರಿಸ್ತೀನಿ. ಇಲ್ಲಿ ಎರಡು ವಿಷಯನ ಆಯ್ಕೆ ಮಾಡ್ಕೋತೀನಿ. ಮೊದಲನೇದು ಧರ್ಮ, ಈಗ ಮತ್ತು ಆಗ. ಬಂಧುಗಳೇ, ಇಲ್ಲಿ Buddha ರು ಹೇಳ್ತಾರೆ, ಧರ್ಮದಲ್ಲಿ ಶ್ರದ್ಧೆ ಭಕ್ತಿಯುಳ್ಳ ಕೆಲವರು ಇದ್ದಾರೆ, ಅವರು ತಮ್ಮ ದೇಹದ ಮಾಂಸವನ್ನಾದರೂ ಕೊಟ್ಟು ಬಿಡ್ತಾರೆ ಅಂತ. ಬಂಧುಗಳೇ, ಇದು ಆ ಕಾಲಕ್ಕೆ ಉತ್ತಮವಾಗಿತ್ತು. ಅಲ್ಲಿ ಧರ್ಮದ ಅರ್ಥ ಬೇರೆಯಾಗಿತ್ತು. ಅದು ಕೊಟ್ಟ ಮಾತು ತಪ್ಪಿ ನಡೆಯದ ಧರ್ಮ, ಜಗತ್ತಿನಲ್ಲಿ ಶಾಂತಿ ಸ್ಥಾಪಿಸಲು ಹೋರಾಟದ ಧರ್ಮ. ಪರಮಾತ್ಮ ಶ್ರೀಕೃಷ್ಣ ಹೇಳಿದ್ದು, ಗೌತಮ Buddha ರು ಹೇಳಿದ ಪವಿತ್ರ ಧರ್ಮಗಳ ಕಾಲ. ಈಗ ಕಾಲ ಬದಲಾಗಿದೆ. ರಾಕ್ಷಸ ಮನಸ್ಥಿತಿಯ ಧರ್ಮ ಪಾಲಕರೂ ಇದ್ದಾರೆ. ಅವರು ಅವರ ಧರ್ಮ ಪಾಲನೆಗೆ ಬೇರೆ ಧರ್ಮದವರನ್ನ ಕೊಲ್ಲಲು ಸಿದ್ಧರಾಗ್ತಾರೆ. ಅಂಧ ಧರ್ಮ ಪಾಲನೆ ಸಲ್ಲದು ಅಂತ ಹೇಳ್ತಿದ್ದೀನಿ. ಒಂದು ಧರ್ಮದಿಂದ ಅಥವಾ ಆ ಧರ್ಮದ ಪಾಲನೆಯಿಂದ ಒಬ್ಬ ಸಾಯಲು ಸಿದ್ಧನಾಗ್ತಾನೆ ಅಥವಾ ಸಾಯಿಸಲು ಸಿದ್ಧನಾಗ್ತಾನೆ ಅಂದ್ರೆ ಅಂತ ಧರ್ಮ ವ್ಯರ್ಥ, ಅದರ ಪ್ರಯೋಜನ ಇಲ್ಲ. ಈ ಜಗತ್ತಿಗೆ ಬೇಕಿರುವುದು ಮನುಷ್ಯ, ಮನುಷ್ಯತ್ವ ಇರುವ ಮನುಷ್ಯ, ತನ್ನವರನ್ನ ತನ್ನ ಸುತ್ತಲಿನವರನ್ನ ಪ್ರೀತಿಸುವ ಮನುಷ್ಯ, ಎಲ್ಲ ಜೀವ ಜಂತುಗಳನ್ನ ತನ್ನಂತೆ ಅಂತ ತಿಳಿದು ಬದುಕುವ ಮನುಷ್ಯ. ಅದು ಬಿಟ್ಟು ಈ ಧರ್ಮ ಆ ಧರ್ಮ, ಈ ಭಾಷೆ ಆ ಭಾಷೆ, ಈ ದೇಶ ಆ ದೇಶ, ಇದ್ಯಾವುದೂ ಅಲ್ಲ. ಇದೆಲ್ಲ ಮನುಷ್ಯ ತಾನು ಕ್ರಮಬದ್ಧವಾಗಿ ನಡಿಬೇಕು ಅಂತ ಮಾಡ್ಕೊಂಡಿರೋದು. ಆದ್ರೆ ಈಗ ಇದೇ ಮನುಷ್ಯ ಮನುಷ್ಯನನ್ನ ಶತ್ರುವಾಗಿ ಮಾಡಿದೆ. ಎಂಥ ವಿಪರ್ಯಾಸ ಅಲ್ವಾ? ಈಗ ಎರಡನೇ ವಿಷಯ, ಯಾವುದಕ್ಕೂ ದುಡುಕ್ಬೇಡಿ. ಇಲ್ಲಿ Buddha ರು ಹೇಳ್ತಾರೆ, ವಿಚಾರಿಸದೆ ಯಾವ ಕೆಲಸ ಮಾಡಬೇಡಿ ಅಂತ. ಬಂಧುಗಳೇ, ಕೆಲವೊಮ್ಮೆ ನಾವು ಕಣ್ಣಾರೆ ಕಂಡಿದ್ದು ಕೂಡ ಸುಳ್ಳಾಗಬಹುದು. ವಿಶೇಷವಾಗಿ ನಾವೀಗ ಬದುಕ್ತಿರೋದು ನಕಲಿ ಯುಗದಲ್ಲಿ. ಇಲ್ಲಿ ವಸ್ತುಗಳು ಮಾತ್ರ ಅಲ್ಲ, ಮನುಷ್ಯರಲ್ಲೂ ನಕಲಿಗಳಿರ್ತಾರೆ. ಯಾರೋ ಏನೋ ಹೇಳಿದ್ರಂತ ನಿಮ್ಮ ಮನಸ್ಥಿತಿ ಹಾಳು ಮಾಡ್ಕೋಬೇಡಿ. ಮತ್ತೆ ಹೇಳ್ತೀನಿ, ದುಡುಕಿ ಯಾರನ್ನು ಯಾವುದನ್ನು ಕಳ್ಕೋಬೇಡಿ. ನಾವೆಲ್ಲರೂ ಒಳ್ಳೆಯವರೇ, ನಮ್ಮೆಲ್ರಿಗೂ ಶಿವ ಒಳ್ಳೇದೇ ಮಾಡ್ತಾನೆ. ತಾಳ್ಮೆ ಇರಲಿ.